ತುಮಟಿ ಬೆಟ್ಟ ಸಾಲುಗಳು ಬಳ್ಳಾರಿಯ ಬಿರುಬಿಸಿಲಿನ ನಡುವೆ ಸುಂದರವಾಗಿ ಕಂಗೊಳಿಸುವ ಸ್ಥಳ. ಮುಂಜಾನೆಯ ತಂಪನೆ ವಾತಾವರಣದಲ್ಲಿ ಕೃಷಿಗೆ ಹೊರಟ ಎತ್ತಿನ ಬಂಡಿ ನೋಡಲು ತುಂಬ ಸೊಗಸಾಗಿ ಕಾಣುತ್ತದೆ. ಪಕ್ಕದ ಹಳ್ಳದಲ್ಲಿ ನವಿಲುಗಳ ಗುಂಪು ಆಹಾರ ಅರಸಿ ಬರುವ ಮುಂಜಾನೆಯ ದೃಶ್ಯ ತುಮಟಿ ಬೆಟ್ಟ ಸಾಲಿನಲ್ಲಿ ಕಂಗೊಳಿಸುವ ಅತ್ಯದ್ಭುತವಾದಂತಹ ಸುಂದರ ತಾಣ. ರೈತಾಪಿ ವರ್ಗದವರು ಸಾಂಪ್ರದಾಯಿಕ ರೀತಿಯಲ್ಲಿ ಎತ್ತುಗಳ ಮೂಲಕ ಕೃಷಿ ಭೂಮಿಯನ್ನು ಉಳುಮೆ ಮಾಡುವ ಮತ್ತು ಕೃಷಿ ಚಟುವಟಿಕೆಗಳನ್ನು ಕೈಗೊಳ್ಳುವ ದೃಶ್ಯಗಳು ಇಲ್ಲಿ ಮನಸ್ಸಿಗೆ ಮುದ ನೀಡುತ್ತವೆ. ಸಸ್ಯ ವೈವಿಧ್ಯತೆಯ ಮೇಲೆ ಕೇಂದ್ರೀಕರಿಸುವ ತುಮಟಿ ಬೆಟ್ಟಗಳು ಒಂದು ರಮಣೀಯ ಮತ್ತು ಐತಿಹಾಸಿಕ ತಾಣವಾಗಿದೆ. ಇದು ಕರ್ನಾಟಕದ ಬಳ್ಳಾರಿ ಜಿಲ್ಲೆಯ ಸಂಡೂರು ಮತ್ತು ಬಳ್ಳಾರಿ ತಾಲೂಕುಗಳನ್ನು ವಿಭಜಿಸುವ ಬೆಟ್ಟ ಸಾಲಾಗಿದೆ. ಸಮುದ್ರ ಮಟ್ಟಕ್ಕಿಂತ 745 ಮೀಟರ್ ಅಂದರೆ 2444 ಅಡಿ ಎತ್ತರದಲ್ಲಿ ನೈಸರ್ಗಿಕ ಸೌಂದರ್ಯ ಮತ್ತು ಸಾಂಸ್ಕೃತಿಕ ಪ್ರಾಮುಖ್ಯತೆಯ ಅನನ್ಯ ಮಿಶ್ರಣವನ್ನು ನೀಡುತ್ತದೆ. ತುಮಟಿಯ ಕಡೆಗೆ ಹೊರಟ ಬೆಟ್ಟದ ಅಂಚಿನ ರಸ್ತೆಯ ಬದಿಯಲ್ಲಿರುವ ಕಣಿವೆ ಮಾರಮ್ಮ ದೇವಸ್ಥಾನ ಮತ್ತು ಮುಂದಿನ ಆವರಣವು ಶ್ರದ್ಧಾಭಕ್ತಿಯ ಕೇಂದ್ರವಾಗಿ ಕಂಗೊಳಿಸುತ್ತದೆ. ದೇವಸ್ಥಾನದ ಮುಂಭಾಗದಲ್ಲಿ ನಿಂತು ತುಮಟಿಯ ಕಡೆಗೆ ನೋಡಿದಾಗ ಕಾಣುವ ರಸ್ತೆಯ ವಿಹಂಗಮ ನೋಟ ಮುಂಜಾನೆಯ ಸೊಬಗನ್ನು ಹೆಚ್ಚಿಸುತ್ತದೆ. ಕಣಿವೆ ಮಾರಮ್ಮ ದೇವಸ್ಥಾನದ ಮುಂಭಾಗದ ಕಿರು ಬೆಟ್ಟದ ಮೇಲೆ ಕಾಣುವ ಕಣಿವೆ ಕಾಶಿ ವಿಶ್ವನಾಥ ದೇವಸ್ಥಾನ. ಬೆಟ್ಟಗಳು ಸುತ್ತಮುತ್ತಲಿನ ಭೂಪ್ರದೇಶ ವಿಹಂಗಮ ನೋಟವನ್ನು ನೀಡುತ್ತದೆ. ಈ ಪ್ರದೇಶವು ಕುರುಚಲು ಕಾಡುಗಳು, ಹುಲ್ಲುಗಾವಲುಗಳು ಮತ್ತು ಕೃಷಿ ಭೂಮಿಯಿಂದ ರೂಪಿಸಲ್ಪಟ್ಟಿದೆ. ಈ ಸ್ಥಳವು ವೈವಿಧ್ಯಮಯ ಸಸ್ಯವರ್ಗವನ್ನು ಹೊಂದಿದೆ. ಪ್ರಸ್ತುತ ಅಧ್ಯಯನದ ಪ್ರಕಾರ ಸಸ್ಯ ಜಾತಿಗಳ ವೈವಿಧ್ಯತೆಯನ್ನು ಬಹಿರಂಗಪಡಿಸುತ್ತದೆ. 124 ಜಾತಿಗಳನ್ನು ಈ ಬೆಟ್ಟ ಸಾಲಿನಲ್ಲಿ ದಾಖಲಿಸಲಾಗಿದೆ. ಅವುಗಳಲ್ಲಿ ಮರಗಳು, ಗಿಡಮೂಲಿಕೆಗಳು, ಹೂವುಗಳು, ಪೊದೆಗಳು ಒಳಗೊಂಡಿವೆ.
ಬೇಸಿಗೆಯಿಂದಾಗಿ ಬೆಟ್ಟದ ಮೇಲಿನ ಹಸಿರು ಹುಲ್ಲು ಒಣಗಿ ರಮಣೀಯವಾಗಿ ಕಂಗೊಳಿಸುವ ಬೆಟ್ಟ ಸಾಲುಗಳು ನೋಡುಗರಿಗೆ ಸೋಜಿಗ ಉಂಟು ಮಾಡುತ್ತವೆ. ಚಾರಣಿಗರಿಗೆ ಕೈಬೀಸಿ ಕರೆಯುವ ಈ ಸ್ಥಳ ಮುಂಜಾನೆಯ ಮಂಜಿನಲ್ಲಿ ನೋಡುವುದು ಅತ್ಯಂತ ಸುಂದರವಾದ ತಾಣವಾಗಿ ಕಂಗೊಳಿಸುತ್ತದೆ. ತುತ್ತಿನ ಬುತ್ತಿ ತುಂಬಿಸಿಕೊಳ್ಳಲು ಅಕ್ಕಪಕ್ಕದ ಗ್ರಾಮದ ಜನರು, ಬಳ್ಳಾರಿ ನಗರದತ್ತ ಹೊರಡುವ ಕಾರ್ಮಿಕರ ದಂಡು ಪ್ರತಿದಿನ ಮುಂಜಾನೆ ನಿಮಗೆ ದರ್ಶನ ನೀಡುತ್ತದೆ. ಬೆಟ್ಟಗಳ ಮೇಲಿನ ಹುಲ್ಲುಗಾವಲು ಜೂನ್ ಜುಲೈ ತಿಂಗಳಿನಲ್ಲಿ ಇನ್ನೂ ಅದ್ಭುತವಾಗಿ ತನ್ನ ಸೌಂದರ್ಯವನ್ನು ಉಣಬಡಿಸುತ್ತದೆ. ಮಂಜು ಮುಸುಕಿದ ಮುಂಜಾನೆ ನಿಮ್ಮ ಕುಟುಂಬದೊಂದಿಗೆ ಕೆಲ ಕಾಲ ವಿಹರಿಸಿ ಅದ್ಭುತ ಅನುಭವವನ್ನು ಈ ಸ್ಥಳದಲ್ಲಿ ನೀವು ಪಡೆಯಬಹುದು. ನಿಸರ್ಗದ ಸೌಂದರ್ಯ ಕಣ್ಣಿಗೆ ಮುದ ನೀಡುವುದು. Like, share and subscribe. Support KUDLIGI UPDATE.